ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಬೇಕೇ ಬೇಕು! ಬೇಕೇ ಬೇಕು! ಮರಾಠಿಗರ ಪುಂಡಾಟಕ್ಕೆ ಹೇಳಿ ಧಿಕ್ಕಾರ! MES ವಿರುದ್ಧ ಹೇಳಿ ಧಿಕ್ಕಾರ! MES ವಿರುದ್ಧ ಹೇಳಿ ಧಿಕ್ಕಾರ! ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರೋ ಮರಾಠಿಗರಿಗೆ ಹೇಳಿ ಧಿಕ್ಕಾರ! ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರೋ ಪುಂಡರಿಗೆ ಹೇಳಿ ಧಿಕ್ಕಾರ! ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರೋ ಪುಂಡರಿಗೆ ಹೇಳಿ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ! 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 ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ! ನಮ್ಮದು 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 ನಮ್ಮದು. ಇವತ್ತೇನು ಅಖಂಡ ಕರ್ನಾಟಕ ಬಂದ್ ಅಂಗವಾಗಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ಬಂದಾಗಿದೆ. ಅದಕ್ಕೆ ಬೆಂಬಲವಾಗಿ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ 26 ಜಿಲ್ಲೆಗಳಲ್ಲಿ ನಾವು ಕನ್ನಡ ಜಾಗೃತಿ ವೇದಿಕೆ ಬಂದನ್ನು ಆಚರಿಸುತ್ತಿದ್ದೇವೆ. ಅದು ಕೋಲಾರ ಜಿಲ್ಲಾ ಘಟಕ ವತಿಯಿಂದ KGF ತಾಲೂಕಿನಲ್ಲಿ ನಮ್ಮ ಸುರೇಶ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ದಲಿತ ಸಂಘಟನೆಗಳ ಮುಖಂಡರಾದಂಥ ಪ್ರಭಾಕರ್ ಅಣ್ಣವರು, ಆಮೇಲೆ ಅವರ ಹೆಸರೇನು ಶ್ರೀನಾಥ್, ಆಮೇಲೆ ನಮ್ಮ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಪರಸ್ಪರ ನಮಗೆ ಮಿತ್ರ ಸಂಘಟನೆಗಳು ನಮಗೆ ಜೊತೆಗೆ ಸೇರಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತೇನಪ್ಪ ಬಂದಿನ ವಿಚಾರ ಏನಪ್ಪ ಅಂದರೆ, ಇವತ್ತು ಕರ್ನಾಟಕದಲ್ಲಿ ಮರಾಠಿಗರ, ಬೆಳಗಾವಿಯಲ್ಲಿ ಮರಾಠಿಗರ ಅಟ್ಟಹಾಸ, ಆಮೇಲೆ MES ನಿಷೇಧ ಮಾಡಬೇಕು. ಇವತ್ತು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕನ್ನಡವನ್ನು ಹಲವಾರು ವರ್ಷಗಳಿಂದ ಬೆಳಗಾವಿಯಲ್ಲಿ ನಮ್ಮ ಕನ್ನಡ ಬಾವುಟಗಳನ್ನು ಸುಡ್ತಾ ಇದ್ದಾರೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ವಿರುದ್ಧ ಹಾಗೂ ಇವತ್ತು ರಾಜ್ಯ ಸರ್ಕಾರ ಇವ ಮೇಕೆದಾಟು, ಕಳಸಾ ಬಂಡಾರಿ ಹಾಗೂ ಮಹದಾಯಿ ಯೋಜನೆಗಳನ್ನು ಒಂದು 10 ವರ್ಷಗಳ ಮುಂದೆನೇ ಒಂದು ಅದನ್ನು ಗುದ್ದಲಿ ಪೂಜೆ ಆಯಿತು, ಎಲ್ಲ ಆಯಿತು. ಆದರೆ ಇವತ್ತು ಕೂಡ ಅದನ್ನು ನೆನೆಗುದಿಗೆ ಬಿದ್ದಿದೆ. ಅದರ ವಿರುದ್ಧ ಇವತ್ತು ನೀರಿನ ಅಭಾವ ಇರೋದ್ರಿಂದ ಪ್ರತಿಯೊಂದು ಜಿಲ್ಲೆಗೂ ನೀರು ಬೇಕಾಗಿರೋದ್ರಿಂದ ಇವತ್ತು ಅದನ್ನು ನಾವು ಜಾರಿ ಮಾಡಬೇಕಂತ ಒಂದು ವಾಟಾಳ್ ನಾಗರಾಜರ ಒಂದು ಹೇಳಿಕೆ ಮೇರೆಗೆ ನಾವೆಲ್ಲ ಒಂದು ಬಂದನ್ನು ಆಚರಿಸಿದ್ವಿ. ಅದ್ರ ಜೊತೆಗೆ ಇವತ್ತೇನಪ್ಪ ಇದು ಕರ್ನಾಟಕದಲ್ಲಿ ನಮ್ಮ ಬೇಡಿಕೆ ರಾಜ್ಯ ಸರ್ಕಾರಕ್ಕೆ ನಾವು ಇಟ್ಟಿದ್ದೀವಿ ಅಂದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಬೇಕು, ಬೆಳಗಾವಿ ಉಳಿಸಬೇಕು, MES ನಿಷೇಧ ಮಾಡಬೇಕು, ಶಿವಸೇನೆ ಹಾಗೂ MES ಪುಂಡರನ್ನು ಗಡಿಪಾರು ಮಾಡಬೇಕು, ಬೆಳಗಾವಿ ಜಿಲ್ಲೆಯ ಅಧಿಕಾರಿಯಲ್ಲಿರುವ ಎಲ್ಲ ರಾಜಕಾರಣಿಗಳು ರಾಜೀನಾಮೆ ಕೊಡಲೇಬೇಕು, ಕನ್ನಡ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರೋದಕ್ಕೆ ಕಠಿಣ ಶಿಕ್ಷೆಯಾಗಲೇಬೇಕು, ಮಹದಾಯಿ ಕಳಸಾ ಬಂಡಾರಿ ಕಾರ್ಯಗತವಾಗಬೇಕು, ಮೇಕೆದಾಟು ಯೋಜನೆಗಳು ಆಗಲೇಬೇಕು, ಕೊಪ್ಪಳ ಸುತ್ತಮುತ್ತ ಇವು ಕಾರ್ಖಾನೆಗಳು ಬೇಡವೇ ಬೇಡ, ಕರ್ನಾಟಕದಲ್ಲಿ ಪರಭಾಷೆ ಚಿತ್ರ ಬಹಿಷ್ಕಾರ ಆಗಬೇಕು, ಹಿಂದಿ ಬೇಡವೇ ಬೇಡ, ಮಹಾರಾಷ್ಟ್ರದಲ್ಲಿ ಕನ್ನಡ ಮಹಾಮಹಿಮೆಯರ ಪ್ರತಿಮೆಗಳು ಸ್ಥಾಪನೆಯಾಗಬೇಕು, ಕೇಂದ್ರ ಸರ್ಕಾರ ಮಲತಾರಿ ಧೋರಣೆ ಆಗ್ತಾ ಇದೆ, ಅದಕ್ಕೂ ವಿರುದ್ಧ ನಾವು ಅದು ಧೋರಣೆ ವಿರುದ್ಧ ನಾವು ಮಾಡಬೇಕು. ಆಮೇಲೆ ಮಂಗಳೂರು ಕಾರವಾರ ಬಂದರು ಅಭಿವೃದ್ಧಿ ಹಾಗೂ ಮೆಟ್ರೋ ದರ ಏರಿಕೆ ವಿರುದ್ಧ ಇಷ್ಟು ಬೇಡಿಕೆಗಳನ್ನು ನಾವು ಸರ್ಕಾರಕ್ಕಿಟ್ಟು ಇವತ್ತು ಕರ್ನಾಟಕ ಬಂದ್ ಘೋಷಣೆ ಮಾಡಿದ್ದಾರೆ ವಾಟಾಳ್ ನಾಗ್ ಸಾಹೇಬರು. ಅದಕ್ಕೆ ಪ್ರತಿಪರ ಸಂಘಟನೆಗಳು ಎಲ್ಲರೂ ಸೇರಿ ಒಂದು ಕರ್ನಾಟಕ ಬಂದ್ಗೆ ಬೆಂಬಲ ಕೊಟ್ಟಿದ್ದಾರೆ. ಅದ್ರ ಜೊತೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ದೇವಣ್ಣವರ ನೇತೃತ್ವದಲ್ಲಿ 26 ಜಿಲ್ಲೆಯಲ್ಲೂ ನಡೀತಾ ಇದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮುಖ್ಯ ಗಡಿಭಾಗದಲ್ಲಾದಂಥ ನಮ್ಮ KJPನಲ್ಲಿ ಇವತ್ತು ತಹಸೀಲ್ದಾರ್ಗೆ ಮನವಿ ಕೊಡೋದ್ರ ಮುಖಾಂತರ, ಮುಖ್ಯಮಂತ್ರಿಯವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡೋದ್ರ ಮುಖಾಂತರ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಲವಾರು ಮಹಿಳೆಯರು, ಆಮೇಲೆ ನಮ್ಮ ಸಂಘಟನೆಯವರು ಸಂತೋಷ್ ಅವರು, ಮಹಿಳಾ ಘಟಕ ಅಧ್ಯಕ್ಷರಾದಂಥ ನಮ್ಮ ಸುಬ್ಬಲಕ್ಷ್ಮಮ್ಮ ಅವರು, ಆಮೇಲೆ ಶೈಲಜಾ ಮೇಡಮ್, ಶೈಲಜಾ ಅವರು, ಇನ್ನು ಪ್ರತಿಯೊಬ್ಬರು ನಮಗೆ ಆಗಮಿಸಿ ನಮ್ಮ ಪೊಲೀಸ್ ಇಲಾಖೆಯವರು ನಮಗೆ ಪ್ರೋತ್ಸಾಹ ಕೊಟ್ಟು ಈ ಪ್ರತಿಭಟನೆಗೆ ಹಲವಾರು ಬೆಂಬಲ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ನಮಗೆ ಸ್ವಯಂ ಪ್ರೇರಿತವಾಗಿ ಅಂಗಡಿಗಳು ಕೂಡ ಮುಚ್ಚಿದ್ದಾರೆ, ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಇವು ಕನ್ನಡಕ್ಕೆ ಕನ್ನಡ ಹಿತವನ್ನು ಕಾಪಾಡೋಕ್ಕೆ, ಕನ್ನಡ ನೆಲ ನಾಡು ನುಡಿ ಜಲ ಕಾಪಾಡೋಕ್ಕೆ, ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇರೋದನ್ನು ಕಾಪಾಡೋಕ್ಕೆ, ಕನ್ನಡ ಭಾಷೆ ನೆಲ ಸಂಬಂಧಪಟ್ಟಂಗೆ ಯಾವುದೇ ಸಂಬಂಧಪಟ್ಟ ಇದ್ದಂಗೆ ಅದಕ್ಕೆ ನಾವು ಬೂಟೆಟ್ ತಿಂದ್ರೂ ಪರವಾಗಿಲ್ಲ, ಲಾಟೆಟ್ ತಿಂದ್ರೂ ಪರವಾಗಿಲ್ಲ, ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ಭಾಷೆನ, ನಮ್ಮ ಅಸ್ತಿತ್ವವನ್ನು, ನಮ್ಮ ಸ್ವಾಭಿಮಾನ ನಾವು ಬಿಡ್ದಿರ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಕೂಡ KGF ನಮ್ಮ ನಾಮಫಲಕಗಳೇನಿದೆ, ಕನ್ನಡದ ನಾಮಫಲಕಗಳು ಏರಿಕೆ ಆಗ್ಬೋದು ಅಥವಾ ಇನ್ನೂ ಬೇರೆ ಬೇರೆ ವಿಚಾರಗಳ ಸಂಬಂಧಪಟ್ಟಾಗೆ ನಾವು ಉಗ್ರ ಹೋರಾಟಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆಯಿಂದ ಮುಂದಿನ ದಿನಗಳಲ್ಲಿ ನಾವು ಹೋರಾಟಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕನ್ನಡ ಜಿಲ್ಲಾಧ್ಯಕ್ಷ ರಮೇಶ್ ಗೌಡರು. ಮುಂದಿನ ದಿನಗಳಲ್ಲಿ ಈ KGF ಭಾಗದಲ್ಲಿ ಎಲ್ಲ ತಾಲೂಕಿಗಿಂತ ಮುಖ್ಯವಾಗಿ ನಾವು ಇಲ್ಲಿ ಸಂಘಟನೆ ಬಲಪಡಿಸಿ ಕನ್ನಡ ಬಾವುಟವನ್ನು ಈ KGF ಅಲ್ಲಿ ದೊಡ್ಡ ಮಟ್ಟದಲ್ಲಿ ನಮ್ಮ ಹಲವಾರು ಸಂಘಟನೆಗಳ ಮಿತ್ರ ನಮ್ಮ ಪ್ರೋತ್ಸಾಹ ತಗೊಂಡು ನಾವು ಬಂಗಾಪುರ KGF ಅಲ್ಲಿ ಒಂದು ದೊಡ್ಡ ಒಂದು ಬಾವುಟವನ್ನು ಆರಿಸಿ, ಕನ್ನಡದ ಬಾವುಟವನ್ನು ಆರಿಸಿ ಇಲ್ಲಿ ಕನ್ನಡಿಗರ ಪ್ರತಿ ಪರಭಾಷಿಕರ ಏನು ಇದ್ದಾರೆ ಅವರು ಕನ್ನಡ ಅಭಿಮಾನಿಗಳಿದ್ದಾರೆ, ಅವ್ರನ್ನೆಲ್ಲ ನಾವು ಪ್ರೋತ್ಸಾಹ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ರಾಜ್ಯೋತ್ಸವ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ಜೊತೆಗೆ ಈ ಬಂದ್ಗೆ ನಮಗೆ ಪರಸ್ಪರವಾಗಿ ನಮ್ಮ ವಿಶೇಷವಾಗಿ ಪೊಲೀಸ್ ಇಲಾಖೆ ಆಗ್ಬೋದು, ಎಲ್ಲರೂ ಸಹ ನಮಗೆ ಕಾರ್ಯಕರ್ತರು ಎಲ್ಲರೂ ಸಹ ಈ ಪ್ರೋತ್ಸಾಹಕ್ಕೆ ಬಂದು ಕೊಟ್ಟಂತ ಎಲ್ರಿಗೂ ನಾನು ಧನ್ಯವಾದ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ.
ಏನಿವತ್ತು ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಕರ್ನಾಟಕ ಬಂದನ್ನು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಕನ್ನಡ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷರಾದ ಸುರೇಶ್ ಅವರು ಕರೆ ಮಾಡಿ ನಿಮ್ಮ ಬೆಂಬಲ ಬೇಕು ಅಂತಂದಾಗ ಖಂಡಿತವಾಗ್ಲೂ ಕೂಡ ನಾವು ಹೋರಾಟಕ್ಕೆ ನೈತಿಕವಾದಂಥ ಬೆಂಬಲನ ಕೊಡ್ತೀವಿ. ಆದರೆ ಬಂದ್ಗೆ ಯಾಕಂತಂದ್ರೆ ಈಗ SLC ಪರೀಕ್ಷೆಗಳೆಲ್ಲ ನಡೀತಾ ಇರೋ ಕಾರಣ ನಮ್ಮದೇ ರಾಜ್ಯದ ಜನತೆ ಮೇಲೆ ನಮ್ಮದೇ ನಾವೇ ಬಂದ್ ಮಾಡಿ ಇದು ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾವು ಹೋರಾಟಕ್ಕೆ ನೈತಿಕ ಬೆಂಬಲವನ್ನು ಕೊಟ್ಟು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿದ್ದೇವೆ. ಇವತ್ತೇನು ಕನ್ನಡಿಗರ ಮೇಲೆ ಆಗ್ತಾ ಇರೋಂಥ ದೌರ್ಜನ್ಯಗಳಿರ್ಬೋದು, ಮತ್ತೆ ಏನು ಕರ್ನಾಟಕದಲ್ಲಿ ಕೆಲಸ ಮಾಡೋಂಥ ಒಂದು ಬಸ್ ಕಂಡಕ್ಟರ್ ಮೇಲೆ ಏನು ಈ ಮರಾಠಿ ಪುಂಡರ್ ಅಂತ ಏನಿದ್ದಾರೆ MES, ಇವರೆಲ್ಲ ಕೂಡ ಇವತ್ತು ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡಿರೋ, ದಬ್ಬಾಳಿಕೆ ಮಾಡಿರೋಂಥದ್ದು, ಮತ್ತೆ ಕೇಂದ್ರ ಸರ್ಕಾರ ಕರ್ನಾಟಕದ ಮೇಲೆ ಬಲವಂತವಾಗಿ ಹಿಂದಿಯನ್ನ ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಇದು ಖಂಡನೀಯ. ನಮಗೆ ನಮ್ಮ ತಾಯಿ ನಮಗೆ ಎಷ್ಟು ಮುಖ್ಯನೋ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ ಅನ್ನೋದು ಕೂಡ ನಮಗೆ ಅಷ್ಟೇ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಒಂದು ಸಹಕಾರವನ್ನು ಕೊಟ್ಟಿದ್ದ ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸ್ತಾ ಇದ್ದೇನೆ. ಇವತ್ತು ಏನು ಈ ಮರಾಠಿ ಶಿವಸೇನೆ ಇದೆ ಮತ್ತೆ MES ಸಂಘಟನೆಗಳಿದೆ, ಇದನ್ನ ರದ್ದುಗೊಳಿಸಬೇಕು, ನಿಷೇಧ ಮಾಡಬೇಕು ಈ ಸಂಘಟನೆಗಳನ್ನ. ಮತ್ತೆ ಕರ್ನಾಟಕದ ಮೇಲೆ, ಕನ್ನಡ ಜನರ ಮೇಲೆ, ಕನ್ನಡ ಭಾಷೆಯ ಮೇಲೆ ಯಾರೆಲ್ಲ ಏನು ದೌರ್ಜನ್ಯ ಮಾಡ್ತಾರೆ, ಕನ್ನಡ ಭಾಷೆಗೆ ಯಾರೆಲ್ಲ ಅವಮಾನ ಮಾಡ್ತಾರೆ ಅವರ ಮೇಲೆ ಕಠಿಣವಾದಂಥ ಒಂದು ಕಾನೂನು ಕ್ರಮವನ್ನು ಕೈಗೊಂಡು ಅವ್ರನ್ನ ಈ ರಾಜ್ಯದಿಂದ ಹೊರಗಾಗಬೇಕು ಅಂತ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಇವತ್ತೇನು ನಮ್ಮ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಇರ್ಬೋದು, ನಮ್ಮ KGF ಅಲ್ಲಿ ಇರ್ಬೋದು, ಎಲ್ಲ ರಾಜ್ಯದ ಜನರು ಕೂಡ KGF ಅಲ್ಲಿ ಇದ್ದಾರೆ, ಎಲ್ಲ ಭಾಷಿಗರು ಕೂಡ KGF ಅಲ್ಲಿ ಇದ್ದಾರೆ. ಯಾವತ್ತೂ ಕೂಡ ಕನ್ನಡ ನೆಲಕ್ಕಾಗ್ಲಿ ಕನ್ನಡ ಭಾಷೆಗಾಗ್ಲಿ ಅವಮಾನ ಮಾಡಿದಂಥ ಜನ ಇಲ್ಲಿಲ್ಲ. ಆದ್ರೆ ಈ ಮಹಾರಾಷ್ಟ್ರದ ಶಿವಸೇನೆ ಮತ್ತೆ MES ಪುಂಡ್ರೇನಿದ್ದಾರೆ, ಇವರು ಪ್ರತಿನಿತ್ಯ ಕೂಡ ಕನ್ನಡಿಗರ ಮೇಲೆ, ಕನ್ನಡದ ಭಾಷೆಯ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಾ ಇರೋಂಥದ್ದು ನಿಜವಾಗ್ಲೂ ಕೂಡ ಇದು ಖಂಡನೀಯ. ಆದ್ರಿಂದ ಈ ಹೋರಾಟದ ಹಿನ್ನೆಲೆಯಲ್ಲಿ ಈ ಒಂದು ರ್ಯಾಲಿ ಮುಖಾಂತರ ನಾನು ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ. ನಾವು ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆಯಿಂದ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇಂಥ ಪುಂಡರನ್ನ ದಯವಿಟ್ಟು ಕಾನೂನು ಅಡಿಯಲ್ಲಿ ಬಂಧಿಸಿ ಈ ಸಂಘಟನೆಗಳನ್ನು ನಿಷೇಧ ಮಾಡಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಇದು ಏನಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಹೋಗಬೇಕು ಅಂತ, ನಿಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಇದು ಗಮನಕ್ಕೆ ತರಬೇಕು ಅಂತ ಒಂದು ನಾವು ಒಂದು ಕರ್ನಾಟಕ ಬಂದ್ ಅಂಗವಾಗಿ ರ್ಯಾಲಿಯನ್ನು ಮಾಡಿದ್ವಿ. ಆಮೇಲೆ ಇವತ್ತು ಏನಪ್ಪ, ಇವತ್ತು ನಮ್ಮ ಬೇಡಿಕೆಗಳೇನಪ್ಪ ಅಂದರೆ, ಇವತ್ತು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಕಲ್ಯಾಣ ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಬೇಕು, ಬೆಳಗಾವಿ ಉಳಿಸಬೇಕು, MES ನಿಷೇಧ ಆಗಲೇಬೇಕು, ಶಿವಸೇನೆ ಹಾಗೂ MES ಪುಂಡರನ್ನು ಗಡಿಪಾರು ಮಾಡಲೇಬೇಕು, ಬೆಳಗಾವಿ ಜಿಲ್ಲೆಯ ಅಧಿಕಾರಿಯಲ್ಲಿರುವ ಎಲ್ಲ ರಾಜಕಾರಣಿಗಳು ರಾಜೀನಾಮೆ ಕೊಡಲೇಬೇಕು, ಕನ್ನಡ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರೋ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಮೇಕೆದಾಟು ಕಳಸಾ ಬಂಡೂರಿ ಕಾರ್ಯಗತವಾಗಲೇಬೇಕು, ಮೇಕೆದಾಟು ಯೋಜನೆ ಆಗಲೇಬೇಕು, ಕೊಪ್ಪಳ ಸುತ್ತಮುತ್ತ ಕಾರ್ಖಾನೆಗಳು ಬೇಡವೇ ಬೇಡ, ಕರ್ನಾಟಕದಲ್ಲಿ ಪರಭಾಷೆ ಶಿಕ್ಷಣ ಬಹಿಷ್ಕಾರ ಆಗಬೇಕು, ಹಿಂದಿ ಬೇಡವೇ ಬೇಡ, ಮಹಾರಾಷ್ಟ್ರದಲ್ಲಿ ಕನ್ನಡ ಮಹಾವೀರ ಪ್ರತಿಮೆಗಳು ಸ್ಥಾಪನೆ ಆಗಬೇಕು, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಆಗಲೇಬೇಕು. ಆಮೇಲೆ ನಮ್ಮ ಮಂಗಳೂರು ಕಾರವಾರ ಬಂದರು ಅಭಿವೃದ್ಧಿ ಆಗಬೇಕು, ಮೆಟ್ರೋ ದರ ಏರಿಕೆ ವಿರುದ್ಧ. ಇಷ್ಟು ಬೇಡಿಕೆಗಳನ್ನ ನಾವು ಇಟ್ಟಿದ್ದೀವಿ. ಇದ್ರ ಜೊತೆಗೆ ಮರಾಠಿಗರ ಪುಂಡ ಆಸೆ ಏನಿದೆ, ಅವರಿಗೆ ಒಂದು MES ನಿಷೇಧ ಮಾಡಬೇಕು. ಇನ್ನೂ ಹಲವಾರು ಬೇಡಿಕೆಗಳನ್ನ ನಾವಿಟ್ಟು ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ತಲುಪಬೇಕಂತ ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀರಾ. ಇದನ್ನು ನಿಮ್ಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಇದು ಸರ್ಕಾರಕ್ಕೆ ತಲುಪಿಸಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ಕೂಡ KGF ಅಲ್ಲಿ ಏನು ನಾಮಫಲಕ ಇವಾಗಲೇ ನಾವು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮುಂದಿನ ಫಲಕಗಳು ಏನಿದೆ, ನಾಮಫಲಕಗಳೇನಿದೆ ಕನ್ನಡದಲ್ಲಿ ಗಡಿಭಾಗದಲ್ಲಿಲ್ಲ, ಅದನ್ನು ದಯವಿಟ್ಟು ನೀವು ಮುಂದಿನ ದಿನಗಳಲ್ಲಿ ನಮ್ಗೆ ಸಹಕಾರ ಕೊಟ್ಟು ಅದನ್ನು ಇವಾಗಲಿಂದನೇ ನಾಳೆ
ಸರ್, ಒಂದು ಕೈ ಹಿಡ್ಕೊಳ್ಳಿ, ಫೋಟೋ.
ಸರ್, ಒಂದು ಕೈ ಇಲ್ಲಿ ನೋಡಿ.
ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒಂದು ಬಂದ್ ನಡೀತಾ ಇತ್ತು. ಅಂದರೆ ಈ ಮರಾಠಿಗರು ಪುಂಡಾಟಿಕೆ ಮತ್ತು ಅವರ ಹಟ್ಟಹಾಸ ನಿಷೇಧ ಮತ್ತು MESನ ನಿಷೇಧ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಹಾಕ್ತಾಯಿದ್ರು. ಆ ಸಂಬಂಧ ಇವತ್ತು KGF ತಾಲೂಕಿನಲ್ಲಿ ಕನ್ನಡ ಜಾಗೃತಿ ವೇದಿಕೆಯಿಂದ ಕನ್ನಡ ಪರ ಸಂಘಟನೆಗಳನ್ನು ಒಂದು ಪ್ರತಿಭಟನೆಯನ್ನು ಮಾಡಿ, ಅಂದರೆ ಅವ್ರ ಬೇಡಿಕೆ ಇದರಲ್ಲಿ ಏನಂತಂದರೆ, ಇವರು ಹಟ್ಟಹಾಸ ಎಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸರ್ಕಾರಕ್ಕೆ ನಮ್ಮ ಮೂಲಕ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಇದುವರೆಗೂ ನೀವು ಒಂದು 15 ಬೇಡಿಕೆಗಳನ್ನು ಹೇಳಿದ್ದೀರಾ. ಅದು ಯಾವ ಥರ ಅವ್ರ ಬೇಡಿಕೆಗಳನ್ನು, ನೀವು ನೀಡಿರೋ ಬೇಡಿಕೆಗಳನ್ನು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಮನವಿ ಮೂಲಕ ಕೊಡ್ತಾ ಇದ್ದೀರಾ. ಈ ಮನವಿಯನ್ನು ಈ ದಿನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಬಿಟ್ಟು, ನಿಮ್ಮ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳಬೇಕಂತ ನಾನು ಒಂದು ರೈಟಿಂಗ್ನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕಳಿಸ್ಕೊಡ್ತೇನೆ. ಸೊ ಅದನ್ನು ಕಾಪಿನೂ ನಾನು ನಿಮಗೆ ಕೊಡ್ತೇನೆ. ಕೊಡ್ತೀರಾ?
ಸರ್, ಮಾತಾಡಿ ಸರ್. ಶ್ರೀನಾಥ್ ಅವ್ರು ಮಾತಾಡ್ತಾರೆ, ಒಂದು ಸೆಕೆಂಡ್.
ಒಂದು ಮನವಿ ಹೋರಾಟ ಮಾಡ್ತಾ, ಯಾಕೆಂದರೆ KGF ಅಲ್ಲಿ ಗೊತ್ತಿರೋದೆ ಬೋರ್ಡ್ ಇನ್ನು ಬೇರೆ ಗಡಿ ಭಾಗದಲ್ಲಿ ಬೋರ್ಡ್ಸ್ ಎಲ್ಲ
ಬೋರ್ಡ್ಸ್ ಬಗ್ಗೆ. ನಾನು ಎಲ್ಲೆಲ್ಲಿ ಅದು ರೂರಲ್ ಪಾರ್ಟ್ಸ್ ಬರುತ್ತೋ ಅಲ್ಲಿ EO ಕರೆಸ್ಕೊತೀನಿ. ಟೌನ್ ಲಿಮಿಟ್ಸಲ್ಲಿ ನಾನು ಕಮಿಷನರ್ನ ಕರೆಸ್ಕೊಂಡು ಇನ್ಸ್ಟ್ರಕ್ಷನ್ಸ್ ಖಂಡಿತ ಕೊಡೋಣ, ಮಾಡೋಣ.
ಅದನ್ನು ಮಾಡಿ ಮೇಡಮ್, ದಯವಿಟ್ಟು ನಮಗೊಂದು ತುಂಬ thanks madam.